ಏಯ್ ನಿಂತ್ಕೊಳ್ಳೋ, ನಿಂತ್ಕೊಳ್ಳೋ. ಏಯ್ ಯಾರೋ ನೀನು? ಬಿಡೋ ರೇಖಾನ, ಬಿಡೋ ರೇಖಾನ. ರೇಖಾ, ಎಂಥ ಕೆಲಸ ಆಗೋಯ್ತು? ಯಾರು ಇವನು? ರೇಖಾ ನಿಂಗೆ ಕರ್ಕೊಂಡು ಹೊಟ್ಟೋದ್ನಲ್ಲ, ಏನು ಮಾಡೋದು ಇವಾಗ ನಾನು? ಹಾಂ, ಫಸ್ಟ್ ಹೋಗಿ ಸಂಗೀತ ಅಕ್ಕನಿಗೆ ಹೇಳ್ಬೇಕು ಈ ವಿಷಯ. ಯಾರು ಅವನು? ಹಾಂ, ಯಾಕೆ ರೇಖಾನ ಹಂಗೆ ಎತ್ಕೊಂಡು ಹೊಟ್ಟೋದ? ಹಾಂ, ಏನೂ ಗೊತ್ತಾಗ್ತಾ ಇಲ್ಲಲ್ಲ. ಎಲ್ಲರಿಗೂ ನಮಸ್ಕಾರ. ತುಂಬ ಜನ ಕಾಮೆಂಟ್ ಮಾಡ್ತಾ ಇದ್ದೀರಾ, ಈ ಥರ ಸ್ಟೋರಿ ಚೆನ್ನಾಗಿಲ್ಲ, ಬೇರೆ ಥರ ಮಾಡಿ ಅಂತಂದ್ಬಿಟ್ಟು. ಒಂದು ಜೀವನ ಅಥವಾ ಸಂಸಾರ ಅಂತಂದರೆ ಸಿಹಿನೇ ಯಾವಾಗಲೂ ಇರಲ್ಲ, ಕಹಿನೂ ಇರುತ್ತೆ. ಇವಾಗ ನಾನು ಕೆಟ್ಟವ್ರು ಮಾಡದೆ ಒಳ್ಳೆಯವರೇ ಇದ್ದರೆ ನೀವು ನೋಡಲ್ಲ, ಆಯಿತಾ? ನಾನು ತುಂಬ ಸತಿ ನೋಡಿದ್ದೀನಿ ವೀಡಿಯೋಸ್ ಒಳ್ಳೆ ತಂದಲ್ಲೇ ಮಾಡಿ ಹಾಕಿದ್ರೆ ನೀವು ನೋಡೋದೇ ಇಲ್ಲ. ಆದರೆ ಯಾರನ್ನಾದ್ರೂ ಒಬ್ಬರನ್ನ ಒಂದು ಸ್ವಲ್ಪ ಜಗಳ ಆಗಲಿ, ತುಂಬ ಮಾತಾಡೋದಾಗಲಿ ಇದ್ದರೆ ಅವಾಗ ಇಂಟ್ರೆಸ್ಟಾಗಿ ನೋಡ್ತೀರಾ. ಮತ್ತು ತಿರುಗಿ ಸರಿನಪ್ಪ, ಬರೀ ಜಗಳ ಆದರೆ ಇಂಟ್ರೆಸ್ಟಾಗಿ ನೋಡ್ತಾರೆ, ಅವ್ರಿಗೂ ಇಷ್ಟ ಆಗ್ಬೋದೇನೋ ಅಂತ ಅಂದ್ಕೊಂಡು ಮತ್ತೆ ಜಗಳ ಮಾಡಿಸಿದ್ರೆ ಮತ್ತೆ ಕಮೆಂಟ್ ಮಾಡ್ತೀರಾ. ಮತ್ತೆ ಒಳ್ಳೆತನದ ಮಾಡಿದ್ರೆ ಮತ್ತೆ ಯಾರೂ ನೋಡೋದೇ ಇಲ್ಲ. ಅಲ್ಲ, ಇನ್ನು ಯಾವ ಥರ ವೀಡಿಯೋಸ್ ಮಾಡ್ಬೇಕಂತಲೇ ನನಗೆ ಗೊತ್ತಾಗ್ತಾ ಇಲ್ಲ. ಒಂಚೂರು ಏನಾದರೂ ಪ್ರಾಬ್ಲಮ್ ಆಗಿರೋ ವೀಡಿಯೋ ಹಾಕಿದ್ರೆ, ಅಯ್ಯೋ ಇಷ್ಟೊಂದು ಪ್ರಾಬ್ಲಮ್ ಆಗುತ್ತು, ನೀವು ಯಾವಾಗಲೂ ಇದೇ ಥರ ವೀಡಿಯೋ ಹಾಕ್ತೀರಾ, ಇವ್ರದ್ದೊಂದು ಕಾಟ ಅವ್ರದ್ದೊಂದು ಕಾಟ ಅಂತ ಕಮೆಂಟ್ ಮಾಡ್ತೀರಾ. ಜೀವನ ಅಥವಾ ಕುಟುಂಬ ಅಂತ ಬಂದಮೇಲೆ ಸಿಹಿನೂ ಇರುತ್ತೆ, ಕಹಿನೂ ಇರುತ್ತೆ. ಅದು ನಿಮ್ಗೆ ಗೊತ್ತಿರೋ ವಿಷಯನೇ. ಯಾವಾಗಲೂ ಖುಷಿನೇ ಇರಲ್ಲ, ಯಾವಾಗಲೂ ಕಹಿನೇ ಇರಲ್ಲ. ಇದು ಮಾಮೂಲಿ ಆಗೋಗಿದೆ. ಒಬ್ಬ ಮನುಷ್ಯನ ಜೀವನ ಅಂದಮೇಲೆ ಕಷ್ಟನೂ ಇರುತ್ತೆ, ಸುಖನೂ ಇರುತ್ತೆ. ಇವಾಗ ಅಜಯ್ ವಿಷಯಕ್ಕೆ ತಗೊಳ್ಳೋಣ. ಅಜಯ್ ಅಂತವರು ಪ್ರತಿಯೊಬ್ಬರ ಮನೆಯಲ್ಲೂ ಒಬ್ರು ಇರ್ತಾರೆ, ಆಯಿತಾ? ನಮ್ಮ ಮನೆಯಲ್ಲಿ ನೀವು ಅಜಯ್ನೇ ನೋಡಿ ಬೇಜಾರಾಗ್ತಿದ್ರೆ, ನಮ್ಮ ಮನೆಯಲ್ಲಿ ಇಬ್ಬರು ಇದ್ದಾರೆ ಇದೇ ಥರನೇ ಸೇಮ್, ಮಹಾ ಸೋಂಬೇರಿಗಳು. ಅಯ್ಯೋ, ನಂಗಂತೂ ನೋಡಿ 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 ಅವ್ರದ್ದೇ ಸ್ಟೋರಿಗಳು ಮಾಡ್ತಾಯಿದ್ದೀನಿ ನಾನು. ಅಷ್ಟು ಬೇಜಾರಾಗ್ಬಿಟ್ಟಿದೆ. ಎಷ್ಟು ಹೇಳಿದ್ರೂ ಕೇಳಲ್ಲ, ಅವ್ರು ಮಾಡೋ ಕೆಲಸನೇ ಮಾಡ್ತಾರೆ. 1 ರೂಪಾಯಿ ಸಂಪಾದನೆ ಮಾಡೋಕ್ಕೆ ಯೋಗ್ಯತೆ ಇಲ್ಲ ಅಂತಂದ್ರೂ ಲಾ ಪಾಯಿಂಟ್ಗೆ ಮಾತ್ರ ಚೆನ್ನಾಗಿ ಹಾಕ್ತಾರೆ ಬಿಡಿ ಅವ್ರ ವಿಷಯ. ಆಮೇಲೆ ಸ್ಟೋರಿ ಅಂದಮೇಲೆ ಸ್ವಲ್ಪ ಕಷ್ಟನೂ ಇರುತ್ತೆ, ಸುಖನೂ ಇರುತ್ತೆ. ದಯವಿಟ್ಟು ನೀವು ನೋಡಿ ಸಪೋರ್ಟ್ ಮಾಡಿ, ಯಾರು ಬೇಜಾರು ಮಾಡ್ಕೊಂಬಿಡಿ. ಇದು ಸ್ಟೋರಿ, ಯಾವುದಕ್ಕೂ ಯಾರಿಗೂ ತೊಂದರೆ ಆಗೋದಿಲ್ಲ. ಆ ಥರ ಕಂಟೆಂಟ್ ತೊಗೊಂಡಿದ್ದೀನಿ ನಾನು. ಸಡನ್ಲಿ ಚೇಂಜ್ ಮಾಡಿ ಅಂತಂತಂದರೆ ನನಗೂ ತುಂಬ ಕಷ್ಟ ಆಗುತ್ತೆ. ಏನು ಬೇಜಾರು ಮಾಡ್ಕೊಂಬಿಡಿ. ನಮಸ್ಕಾರ. ಸಂಗೀತಕ್ಕ, ಸಂಗೀತಕ್ಕ, ಯಾಕಪ್ಪ ವಿನಯ್, ಏನಾಯ್ತು? ಯಾಕೋ ಅಕ್ಕ? ರೇಖಾನ ಯಾರೋ ಕಾರಲ್ಲಿ ಎತ್ಕೊಂಡು ಹೊಟ್ಟೋದ್ರಕ್ಕ, ನಂಗೆ ಗೊತ್ತಾಗ್ಲಿಲ್ಲ ಅಕ್ಕ. ನಾನು ಬರೋಷ್ಟಲ್ಲೇ ಎತ್ಕೊಂಡು ಹೊಟ್ಟೋದ್ರಕ್ಕ, ಯಾರಂತ ಗೊತ್ತಾಗ್ತಾ ಇಲ್ಲ ನನಗೆ. ಅಕ್ಕ ಬಾಕ, ರೇಖಾಗೆ ಏನಾದರೂ ಹೆಚ್ಚು ಕಡಿಮೆ ಆದರೆ ನಾನಂತೂ ಒಂದು ನಿಮಿಷ ಬದುಕಿರಲ್ಲ ಅಕ್ಕ. ನನಗೆ ಜೀವನ ಬೇಡ ಬೇಡ. ಹೌದಾ? ಯಾರಪ್ಪ? ನನಗೆ ಗೊತ್ತಾಗಿಲ್ಲ ಅಕ್ಕ. ರೇಖಾ ಎರಡನೇ ಸತಿ ನೀರಿಗೆ ಬರ್ತಾಯಿದ್ಲು, ಮಾತಾಡ್ಸೋಣ ಅಂತ ಬಂದೆ ಅಕ್ಕ. ಯಾಕೋ ರೇಖಾ ನೋಡ್ತಾ ಇದ್ರೆ, ಮಾತಾಡಿಸ್ತಾ ಇದ್ರೆ ನನಗೆ ಪ್ರಾಣನೇ ಇರಲ್ಲಕ್ಕ. ನಾನು ಅಲ್ಲಿಂದ ಬರೋಷ್ಟಿಲ್ಲೇ ಎತ್ತಕೊಂಡು ಹೊಟ್ಟೋದ್ರಕ್ಕ ಕಾರಲ್ಲಿ. ಯಾರಂತ ನಂಗೆ ಗೊತ್ತಾಗ್ತಾ ಇಲ್ಲ ಅಕ್ಕ. ನಮ್ಮ ದ್ಯಾವ ಮತ್ತೆ ಇದ್ರಲ್ಲ, ಅವ್ರ ಮನೆಗೆ ಹೋಗೋಣ ನಡಿ, ಯಾರು ಅಂತ ಗೊತ್ತಾಗುತ್ತೆ. ಬಾಕ ಬಾಕ ಹೋಗೋಣ. ಎಲ್ಲರಿಗೂ ನಮಸ್ಕಾರ. ನಮ್ಮ ಕೈಯಲ್ಲಿ 5 ಬೆರಳಿದೆ, 5 ಬೆರಳು ಒಂದೇ ಥರ ಇಲ್ವಲ್ಲ, ಹಾಗೆ ಒಂದು ಮನೆ ಅಂದಮೇಲೆ ಒಬ್ಬರ ಥರ ಒಬ್ರು ಇರೋದಿಲ್ಲ. ದಯವಿಟ್ಟು ನೀವು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ ತಗೊಂಡು ಆ ವಿಡಿಯೋ ಮಾಡ್ತೀನಿ. ದಯವಿಟ್ಟು ನೀವು ಇಲ್ಲ ಈ ಥರ ಇರಬಾರ್ದು ಆ ಥರ ಇರಬಾರ್ದು ಅಂತಂತಂದರೆ ನನಗೆ ಮತ್ತೆ ಸ್ಟೋರಿ ಚೇಂಜ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ನಾನು ಇವಾಗ ಏನು ಕಂಟಿನ್ಯೂ ಮಾಡ್ತಾಯಿದ್ದೀನೋ ಅದರಲ್ಲೇ ಎಲ್ಲರನ್ನೂ ಸರಿ ಮಾಡ್ತೀನಿ. ನಾನು ನಿಮಗೆ ಯಾವತ್ತಾದರೂ ನೀವು ಕೇಳಿದ್ದು ಡೌಟ್ಸು ಕ್ಲಿಯರ್ ಮಾಡಿಲ್ಲ ಅಥವಾ ಪ್ರತಿಯೊಂದು ನೀವು ಕೇಳ್ತೀರಾ ಯಾರಿವರು ಯಾಕೆ ಏನು ಅಂತ, ನಾನು ಹೇಳಿದ್ನಲ್ಲ ಫಸ್ಟೇ, ನಾನು ಯಾವ ಥರ ಹೇಳ್ತೀನೋ ನಿಮಗೆ ಅದೇ ಥರನೇ ಮಾಡ್ತೀನಿ. ಯಾರಿಗೂ ಏನೂ ತೊಂದರೆ ಆಗೋದಿಲ್ಲ. ನನ್ನ ಮೇಲೆ ನಂಬಿಕೆ ಇಡಿ. ದಯವಿಟ್ಟು ನೀವು ಸಪೋರ್ಟ್ ಮಾಡಲೇಬೇಕು. ನಿಮ್ಮ ಸಪೋರ್ಟ್ ಇಲ್ಲ ಅಂದರೆ ನಾನೇನು ಮಾಡೋಕ್ಕಾಗಲ್ಲ.
ಏನು ಕವಿತಾ, ಏನು ಯೋಚನೆ ಮಾಡ್ತಾ ಇದೆಯಾ?
ನಾಳೆ ಮಗುನ ಒಂಚೂರು ನೋಡ್ಕೊಳ್ರಿ.
ಮಗು ನೋಡ್ಕೊಳ್ರಿ, ನೀನೆಲ್ಲೋತೀಯಾ?
ನಾನಾ ಮಕ್ಕಳಾಗದೇ ಇರೋ ಥರ ಆಪ್ರೇಷನ್ ಮಾಡಿಸ್ಕೊಂಬರ್ತೀನಿ.
ಏಕೆ? ನಮ್ಗಿನ್ನೂ ಒಂದು ಮಗು ಬೇಕು ಕವಿತಾ, ಗಂಡು ಮಗು ಬೇಕು ನನಗೆ.
ಯಾವ ಸುಖಕ್ಕೆ? ಯಾವ ಸುಖಕ್ಕೆ? 1 ರೂಪಾಯಿ ಸಂಪಾದನೆ ಮಾಡಿ ಹೋಗ್ತಾ ಇಲ್ದಿದ್ರು ಏನಕ್ಕೆ? ಏನಕ್ಕೆ ಮಕ್ಕಳು? ಇರೋ ಒಂದು ಮಗುಗೆ ನ್ಯಾಯವಾಗಿಲ್ಲ, ಊಟಕ್ಕಿರಲ್ಲ, ಬಟ್ಟೆಗಿರಲ್ಲ. 1 ರೂಪಾಯಿ ಸಂಪಾದನೆ ಮಾಡ್ತೀರ ಯಾವಾಗ ನೋಡು ಕೈ ನೋವು ಕಾಲು ನೋವು ಅಂತ ಇದ್ರೆ, ಇವಾಗ ನಾಚಿಕೆ ಮಾನ ಮರ್ಯಾದೆ ಮೂರು ಬಿಟ್ಟು ಅತ್ತೆ ಮನೆಗೆ ಬಂದು ಕೂತ್ಕೊಂಡಿದ್ದೀರಾ. ಈ ಸುಖಕ್ಕೆ ನಂಗೆ ಇನ್ನೊಂದು ಮಗು ಬೇಕಾ? ಹಾಂ, ಇನ್ನೊಂದು ಮಗು ಬೇಕಾ ನನಗೆ? ಅತ್ತೆ ಮಾವ ಏನು ಅನ್ಕೊಂತಾರೆ ಅನ್ನೋ ಪರಿಜ್ಞಾನ ಇಲ್ದಿರ ಇಲ್ಲಿ ಬೇಜವಾಬ್ದಾರಿಯಿಂದ ಬಿದ್ದಿದ್ದೀರಲ್ಲ, ನಿಮ್ಗೇನು ಅನಿಸ್ತಾ ಇಲ್ವಾ? ಹಾಂ, ಸವಿತಕ್ ನಿಲ್ಲಿದ್ರು ಭಾವನೆ ಯಾವತ್ತಾದ್ರೂ ಒಂದ್ ದಿವಸ ಆದ್ರೂ ಬಂದಿದ್ರಾ? ಅವ್ರಿಗೆ ಜವಾಬ್ದಾರಿ ಐತೆ, ಅದೇ ಜವಾಬ್ದಾರಿ ನಿಮಗೂ ಬರಬೇಕು. ನನಗಿರೋ ಒಂದೇ ಮಗುನೇ ಸಾಕು, ಇನ್ಯಾವ ಮಗು ಬೇಡ. ನಾಳೆ ಮಗು ನೋಡ್ಕೊಳ್ರಿ, ನಾನು ಹೋಗಿ ಆಪ್ರೇಷನ್ ಮಾಡಿಸ್ಕೊಂಬರ್ತೀನಿ.
ಅದು ಹಂಗಲ್ಲ ಕವಿತಾ, ತಲೆ ನೋಯ್ತಾ ಇತ್ತು ಅದಕ್ಕೆ.
ನೋವ್ಲಿ ತಲೆ, ಇನ್ನೂ ನೋವ್ಲಿ. ಇವು ಆಡೋ ಕಳ್ಳಾಟ ನಂಗೇನು ಗೊತ್ತಿಲ್ಲ ಅನ್ಕೊಂಡಿದ್ದೀರಾ? ಹಾಂ, ಏನು ಅನ್ಕೊಂತಾರಪ್ಪ ಅಕ್ಕಪಕ್ಕದಲ್ಲಿ, ಇದೇನು ಸಿಟಿನಾ ಹಳ್ಳಿ? ಏನಪ್ಪ ಎಷ್ಟು ದಿನ ಆಯ್ತು ಹಳ್ಳಿನ ಬಂದು ಇಲ್ಲೇ ಬಿದ್ದವನಲ್ಲ ಅಂತ ಅಕ್ಕಪಕ್ಕದ ಜನ ಬೈಕೊಳ್ಳಲ್ಲ? ನಿಮ್ಗೆ ನಾಚಿಕೆ ಆಗಲ್ಲ? ನಾಳೆ ಮಗು ನೋಡ್ಕೊಳ್ರಿ, ನಾನು ಹೋಗಿ ಆಪ್ರೇಷನ್ ಮಾಡಿಸ್ಕೊಂಬರ್ತೀನಿ. ಸುಮ್ಮನೆ ಯಾಕೆ ನಿಮ್ಗೆ ತೊಂದರೆ? ಇರೋ ಒಂದು ಮಗು ನೋಡ್ಕೊಂಡಿದ್ರೆ ಸಾಕು. ನಿಮ್ಮ ಹತ್ರ ಮಾತಾಡಿ ಮಾತಾಡಿ ನನಗೆ ಹುಚ್ಚಿಡ್ದ್ಬಿಟ್ಟೈತೆ. ಯಾಕಾದರೂ ನಿಮ್ಮನ್ನು ಮದುವೆ ಆದ್ನು ಅಂತ ಅನಿಸ್ತೈತೆ. ಮದುವೆ ಆಗ್ದಿರ ಅಲ್ಲಿ ಇಲ್ಲಿ ಕೂಲಿನಾಲಿ ಮಾಡ್ಕೊಂಡು ಜೀವನ ಮಾಡಿದ್ರೆ ಹೆಂಗೋ ಖುಷಿಯಾಗಿರ್ತೈತೆ.
ಸರಿ, ನಾನು ಇವಾಗಲೇ ಊರಿಗೆ ಹೋಗ್ತೀನಿ, ಹೋಗಿ ಏನಾದರೂ ಕೆಲಸ ನೋಡ್ತೀನಿ.
ಹೋಗಿ ನೋಡೋಗ್ರಿ, ವಿಜಯ ಭಾವನ್ ಕೇಳ್ರಿ, ನಂಗೊಂದೆರಡು ಬಿಟ್ಕೊಡ್ರಿ ಅಣ್ಣ ಬಿಲ್ಡಿಂಗು ನಾನು ಮಾಡಿಸ್ತೀನಿ ಅಂತ. ಭಾವನೇನು ಬಿಡಲ್ಲ ಅಂತಾರ? ಹಾಂ, ಬಿಡಲ್ಲ ಅಂತಾರ? ನಿಮ್ಮ ಥರ ಅನ್ಕೊಂಡಿದ್ರ ಭಾವನಾ?
ಸರಿ ಆಯಿತು, ಇವಾಗಲೇ ಹೋಗ್ತೀನಿ, ಅಣ್ಣ ಹತ್ರ ಮಾತಾಡ್ತೀನಿ. ನೀನು ಆಪ್ರೇಷನ್ ಎಲ್ಲ ಮಾಡಿಸ್ಕೊಂಬೇಡ, ನನ್ನ ಮಗು ಆಗಲಿ.
ಸರಿ ಆಯಿತು, ಹೋಗ್ರಿ. ಕವಿತಾ, ಕವಿತಾ ಅಕ್ಕ ಬಾಕ. ಸಂಗೀತಕ್ಕ, ಯಾಕಕ್ಕ? ರೇಖಾ, ರೇಖಾ ಕುಡಿಯೋ ನೀರಿರಲಿಲ್ಲಕ್ಕ, ಅದಕ್ಕೆ ತರಕ್ ಹೋಗೋಳೆ. ಯಾಕಕ್ಕ ಬರ್ತಾಳೆ, ಬನ್ರಿ ಅಕ್ಕ. ನಿಮ್ಮಮ್ಮ ಎಲ್ಲೋದ್ರಮ್ಮ? ಒಳಗಡೆ ಇದ್ದಾರೆ, ಬನ್ರಿ ಅಕ್ಕ. ಅಮ್ಮ, ಸಂಗೀತ ಅತ್ತಿಗೆ ಬಂದವ್ರು ಬಾಮ್ಮ. ಯಾಕಮ್ಮ ಸಂಗೀತ? ಅತ್ತೆ, ರೇಖಾನ ಯಾರೋ ಬಂದು ಇದರಲ್ಲಿ ಕಾರಲ್ಲಿ ಎತ್ಕೊಂಡು ಹೋದ್ರಂತೆ ಅತ್ತೆ. ಹೌದಾ? ಏನಮ್ಮ ಹಿಂಗೆ ಹೇಳ್ತಾ ಇದೆಯಾ? ಹ್ಞೂನಮ್ಮ, ನಾನೇ ನೋಡಿದ್ದು, ಹಿಂಗೆ ಎತ್ತಕೊಂಡು ಹೊರಟೋದ್ರಮ್ಮ. ನೋಡ್ದೇನಪ್ಪ, ಯಾರ ಹೆಂಗವ್ರು ಏನು ಅಂತ. ಹ್ಞೂ, ನೆಟ್ ಬನೀನ್ ಹಾಕಿದ್ರು, ಆಮೇಲೆ ನೀಲಿ ಕಲರ್ದು ಲುಂಗಿ ಉಟ್ಕೊಂಡಿದ್ರು. ಓ, ಇದು ಅವ್ರ ಅಪ್ಪಂದೇ ಕೆಲಸ. ಹಾಂ, ಒಳ್ಳೆ ಕೆಲಸ ಆಗೋಯ್ತಲ್ಲಪ್ಪ. ಎಂಥ ಕೆಲಸ ಮಾಡ್ಬಿಟ್ಟು ನೀನು? ನಾನು ಅದಕ್ಕೆ ಆ ಮಗುನ ಎತ್ತು ಆಚೆಗೆ ಬಿಡಿದ್ರೆ ಇಟ್ಕೊಂಡಿದ್ನಿ, ಇವತ್ತೇನೋ ಕುಡಿಯೋ ನೀರು ಇರಲಿಲ್ಲ ಅಂತ ಎರಡು ಕಿತ್ತ ಕಳಿಸ್ದೆ. ಎಂಥ ಕೆಲಸ ಆಗೋಯ್ತು, ಇವಾಗ ಏನು ಮಾಡೋದು? ತಿಕ್ಕೆ ತೋರಿಸ್ತಾ ಇಲ್ಲಲ್ಲ.
ಇದೆಲ್ಲ ಅವನದೇ ಕೆಲಸ, ಅವರಪ್ಪಂದು. ಅವನೇ ಏನೋ ಕಿತಾಪತಿ ಮಾಡಿರೋದು. ಇಲ್ಲಿ ಬಂದು ಗಲಾಟೆ ಮಾಡ್ದ, ಕಳ್ಸ್ಕೊಟ್ರಿ ಕಳ್ಸ್ಕೊಟ್ರಿ ಅಂತ. ಆಗಲ್ಲ ಅಂದಿದ್ದಕ್ಕ ನೋಡಿ ಇಂಥ ಕೆಲಸ ಮಾಡೋನೆ. ನೀವು ಅವ್ರೂರು ಎಲ್ಲೈತೆ ಅಂತ ಬೇಗ ಹೇಳ್ರಮ್ಮ, ನಾವು ಬೇಗ ಹೋಗ್ಬೇಕು. ಅವ್ರೂರು ಎಲ್ಲೈತೆ ಏನು ಅಂತ.
ಏನಮ್ಮ ದೇವಮ್ಮ?
ಅಪ್ಪ, ಅವನು ನಾಗನು ರೇಖಾ ನೀರು ಎತ್ಕೊಂಬರಕ್ಕೆ ಹೋಗಿದ್ರೆ ಅಲ್ಲಿಂದ ಕಾರಾಗ ಹಾಕೊಂಡು ಹೇಳ್ಕೊಂಡೋಗೋಣಂತೆ ನೋಡಪ್ಪ. ಏನಪ್ಪ ಮಾಡೋದು ಇವಾಗ ನಾವು?
ಅಲೇ ಬುಟ್ಟಿ ನನ್ನ ಮಗನೇ. ಹಾಂ, ಅವ್ನು ಎತ್ತು ಹೋಗಿರಲ್ಲಮ್ಮ, ಊರಿಗೆ ಎತ್ಕೊಂಡೋಗಿತ್ತಾನೆ. ಬಿರಿನ ಗಪ್ಪಂತ ಹೋಗ್ಬೇಕು ನಾವು.
ಹ್ಞೂ ತಾತ, ಅದಕ್ಕೆ ಹೇಳ್ತಾ ಇರೋದು ನಾನು, ಬೇಗ ಹೇಳ್ರಿ ತಾತ ಎಲ್ಲಿ ಅವ್ರೂರು ಅಂತ.
ಅವ್ರೂರ ನಾನು ತೋರಿಸ್ತೀನಿ ಬಾಪ, ಬಾ ನಾನು ತೋರಿಸ್ತೀನಿ ಬಾ.
ನಡೀರಿ ತಾತ, ವಿಜಯ್ಗೆ ಫೋನ್ ಮಾಡಿ ಲೊಕೇಶನ್ ಸೆಂಡ್ ಮಾಡ್ತೀನಿ. ವಿಜಯ್ ಅಲ್ಲಿಗೆ ಬರ್ತಾನೆ, ನಡೀರಿ ನಾವು ಹೋಗೋಣ. ಅಪ್ಪ ನಾನು ಬರ್ತೀನಿ.
ಬೇಡ ಬೇಡ, ದೇವಪ್ಪನ ಕರ್ಕೊಂಡು ಹೋಗ್ತೀನಿ ನಾನು, ನೀನೇನು ಬೇಡ. ದೇವಪ್ಪನ ಕರ್ಕೊಂಡು ಹೋಗ್ತೀನಿ. ಸಂಗೀತ ನೀನೇನು ಬೇಡಮ್ಮ, ನಾನು ಈ ಹುಡುಗನು ಆ ವಿಜಯ್ ದೇವಪ್ಪನ 4 ಜನ ಓದ್ತೀರಿ. ಅವ್ನಿಗೆ ಏನು ಕೆಲಸ ಕೊಡ್ತೀನಿ ಅಂತ ನೋಡ್ತಾ ಇರು. ಬೊಟ್ಟಿ ನನ್ನ ಮಗನೇ, ನಾನು ಅನ್ಕೊಂಡಿದ್ನಿ ಅದೇ ಮಾಡ್ಬಿಟ್ಟವ ಅವನು. ಎಷ್ಟು ಧೈರ್ಯ ಇರ್ಬೇಕು ಅವನ್ಕ. ಹಾಂ
ತಾತ, ನೀವು ಇಲ್ಲಿ ಮಾತಾಡ್ಕೊಂಡಿದ್ರೆ ಆಗಲ್ಲ, ನಡೀರಿ ತಾತ ಹೋಗೋಣ.
ಅಷ್ಟು ಸಮಾಧಾನ ಮಾಡ್ಕಪ್ಪ. ಯಾರಪ್ಪ ನೀನು?
ತಾತ, ಇದು ಈ ಊರ್ಗ ಮೇಷ್ಟ್ರು, ನಮ್ಮನೆಗೆ ಬಾಡಿಗೆಗಿರೋದು ಇವರೇ ಅಂತೆ ನೋಡಿದ್ದು, ರೇಖಾನ ಎತ್ಕೊಂಡೋಗಿದ್ದು.
ಓ ಹೌದಾ? ಓ ಸರಿನಪ್ಪ, ಸರಿ ಸರಿ, ನಡಿ ಹೋಗೋಣ. ದೇವಪ್ಪನ ಕರ್ಕೊಂಡು ರೇಖಾ ರಾಜಪ್ಪನ ಕಂಗೇಳಿ ಕಾರಂಗೆ ಕೊಡ್ಸಮ್ಮ. ನಿಂಗೆ ಕಾರ್ ಓಡ್ಸಕ್ಕೆ ಬರ್ತೈತೇನಪ್ಪ?
ತಾತ, ನಂಗೆ ಕಾರ್ ಓಡ್ಸೋಕ್ಕೂ ಬರ್ತೈತೆ, ಫ್ಲೈಟ್ ಓಡ್ಸೋಕ್ಕೂ ಬರ್ತೈತೆ, ರೈಲ್ ಓಡ್ಸೋಕ್ಕೂ ಬರ್ತೈತೆ. ನೀನು ನಡಿ ತಾತ, ಫಸ್ಟು ನಡಿ ತಾತ, ನನ್ಗೆ ಭಯ ಎತ್ಕೊಂಡ್ಬಿಟ್ಟೈತೆ.
ಹ್ಞೂ ಬಾಪ ಬಾಪ.
ವಿನಯ್, ಏನು ಸಂಗೀತಕ್ಕ? ನಾನು ವಿಜಯ್ ನಂಬರ್ ಕೊಡ್ತೀನಿ, ಲೊಕೇಶನ್ ಸೆಂಡ್ ಮಾಡು, ವಿಜಯ್ ಅಲ್ಲಿಗೆ ಬರ್ತಾನೆ. ಹಾಂ ಸರಿನಕ್ಕ, ಆಯಿತು. ತಾತ ನಡಿ ತಾತ.
ಹ್ಞೂ ಬಾಪ ಬಾಪ.
ಪಾಪ ಬೆಳಗ್ಗೆನೆ ಹುಡುಗ ನೋಡಿ ಬಂದ, ಹೇಳ್ದ ಅಕ್ಕ ಹಿಂಗೆ ಯಾರೋ ಹೇಳ್ಕೊಂಡು ಹೋಗ್ಬಿಟ್ಟಕ್ಕ ರೇಖನ ಬಾಕ ಅರ್ಜೆಂಟಾಗಿ ಅಂತ. ಇಲ್ಲಂತಿದ್ರೆ ನಂಗೂ ಗೊತ್ತಾಯ್ತಾರಿಲ್ಲತ್ತೆ. ಅಲ್ಲಮ್ಮ, ಅವ್ನಿಗೆ ಎಷ್ಟು ಧೈರ್ಯ ಇದ್ರೆ ಇಂಥ ಕೆಲಸ ಮಾಡೋನೆ. ಅವ್ನಿಗೆ ಎಷ್ಟು ಉಗಿದ್ರು ಮಾನ ಮರ್ಯಾದೆ ಅನ್ನೋದೇ ಇಲ್ಲ ಅನ್ಸೈತೆ. ನಾನು ಆವತ್ತು ಹೇಳಿದ್ದೀನಿ, ತಿರ್ಗಾ ನಮ್ಮೂರ್ ಕಡೆ ಬರಬೇಡ, ನಿನ್ ಕೈ ಕಾಲು ಮುರಿತಿ ಅಂತ. ಮಾಡೋ ಕೆಲಸನೇ ಮಾಡೋನೆ ನೋಡಮ್ಮ ಸಂಗೀತ. ಹಾಂ, ಏನು ಮಾಡೋದು ಇವನ್ನ? ಹೋಗಮ್ಮ, ವಿಜಯಪ್ಪನ ಫೋನ್ ಮಾಡಿ ಹಂಗೆ ಬಿರಿನ ವಿಷಯ ತಿಳ್ಸೋಗಮ್ಮ. ಹ್ಞೂ ಸರಿ ಅತ್ತೆ, ಆಯಿತು.
ಅತ್ತೆ ಹೋಗಿ ಬರ್ತೀನಿ ನಾನು.
ಅದೇಕಪ್ಪ ಇದಕ್ಕಿದ್ದಂಗೆ ಊರ್ಕೋತೀನಿ ಅಂತ ಇದೆಯಾ?
ಇಲ್ಲ ಅತ್ತೆ, ನನ್ನ ಕೆಲಸ ಐತೆ, ಹೋಗ್ಬೇಕು.
ಹ್ಞೂ ಸರಿನಪ್ಪ, ಆಯಿತು.
ಕವಿತಾ ಹೋಗಿ ಬರ್ತೀನಿ, ಮಗು ಹುಷಾರು.
ಹ್ಞೂ ರೀ, ಸರಿ ಆಯಿತು, ಓಡ್ ಬನ್ರಿ. ಅಲ್ಲಮ್ಮ, ಏನಕ್ಕಮ್ಮ ನೀನು ಅಪ್ಪನ ಬೈತಿದ್ವು? ಹಾಂ, ಮನ್ಸಿಗೆ ಏನೋ ಬೇಜಾರು ಮಾಡ್ಕೊಂಡ್ರೆ ಏನು ಮಾಡ್ತೀಯಾ? ಈ ಕಾಲದಾಗ ಸೂಕ್ಷ್ಮಮ್ಮ, ಸೂಕ್ಷ್ಮ ಜಾಸ್ತಿ, ನಾವು ಹುಷಾರಾಗಿರ್ಬೇಕು. ನಿಂಗೆ ಎಷ್ಟು ಹೇಳಿದ್ರು ಬುದ್ಧಿನೇ ಬರಲ್ಲ ನೋಡು. ಅಮ್ಮ ನೀನು ಸುಮ್ಮನೆ ಇರಮ್ಮ, ಎಂಥದ್ದು ಇಲ್ಲ, ಹೋಗಿ ಏನಾದರೂ ಕೆಲಸ ಮಾಡಲಿ. ಕೂತ್ಕೊಂಡಿದ್ರೆ ಹೆಂಗಮ್ಮ? ಹಾಂ, ಕೂತ್ಕೊಂಡಿದ್ರೆ ಹೆಂಗೆ ಹೇಳೋ ಜೀವನ ನಡೀತೈತಾ? ಅಯ್ಯೋ ಇದೆಲ್ಲ ನಾವು ಕಂಡೆ ರೇಖನಮ್ಮ, ನಂಗೆ ಯಾಕೋ ಹೊಟ್ಟೆ ಉರಿತೈತಮ್ಮ. ಮುಂಡೆ ಮಗ ಏನು ಮಾಡ್ತಾನೋ ಏನೋ, ಯಾರ್ಕನ ಮಾರ್ಗೀರ್ ಹಾಕ್ಬಿಡ್ತಾನೋ ಏನೋ. ಹೌದೇನಮ್ಮ, ಹಂಗೆಲ್ಲ ಮಾಡ್ತಾನ? ಹೆಂಗೆ ಹೇಳ್ತೀಯಮ್ಮ? ಅವ್ನು ಸರಿ ಇಲ್ಲ ಕುಡ್ಕ ಮುಂಡೆ ಮಗನು. ಇಲ್ಲ ಭಾವನೋ ಥರ ಇರಮ್ಮ, ಭಾವನೋಗೆಲ್ಲ ಸರಿ ಮಾಡ್ತಾರೆ. ಏನೋ ನಿನ್ನ ಬಾಯೋಕ್ಷ ಹಂಗೆ ಆದ್ರೆ ಸರಿನಮ್ಮ.